ಅಚ್ಚ ಕನ್ನಡತಿ, ನೀನು ಹೋದ್ಮೇಲೆ ನಮ್ಮ ಈ ಸಾಂಸ್ಕೃತಿಕ ಲೋಕ ಬಡವಾಗಿದೆ ಅಂತ ನನಗನ್ನಿಸ್ತಾ ಇದೆ. ನೀನೇನೋ ಹೋಗ್ಬಿಟ್ಟೆ, ಆದರೆ ನಿನ್ನ ಒಡನಾಡಿ, ನಿಮ್ಮ ಸ್ನೇಹಿತರು, ಅವರೆಲ್ಲರ ಪಾಡೇನು ಅಂತ ಒಂದ್ಸಲನಾದರೂ ಯೋಚನೆ ಮಾಡಬೇಕಾಗಿತ್ತಲ್ವಾ? ಮಜಾ ಟಾಕೀಸ್, 500 ಎಪಿಸೋಡು, 500 ಬಗೆಯ ಪಾತ್ರಗಳು. ಅಬ್ಬಾ, ಒನ್ ಅಂಡ್ ಓನ್ಲಿ ವರಲಕ್ಷ್ಮಿ. ಇದೆಲ್ಲವನ್ನು ನೋಡುವ ಸೌಭಾಗ್ಯ ನಮ್ಮ ಕಣ್ಣುಗಳಿಗಿತ್ತು. ನೀನಿಲ್ಲದಿದ್ದರೇನಂತೆ, ನಿನ್ನ ನೆನಪುಗಳಿದೆಯಲ್ಲ.
ನಾನು ಬರ್ತಾ ಇರುವಾಗ ಅಪರ್ಣಾ ಅವರ ಧ್ವನಿ ಕೇಳಿ ಒಂದು ಕ್ಷಣ ತಬ್ಬಿಬ್ಬಾದೆ. ಯಾಕಂದರೆ ಇಲ್ಲಿ ಯಾರ್ಯಾರಿದ್ದಾರೋ ಅವರವರ ಹೆಸರನ್ನೇ ಹೇಳ್ತಾ ಹೋಗಿದ್ದು, ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಅದನ್ನು ಸಂಯೋಜನೆ ಮಾಡಿದರು. ಹಾಗೆಯೇ ಅದು ಏನು ಅನ್ನಿಸ್ತಂದರೆ, ಅಪರ್ಣ ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ, ಬಿಟ್ಟು ಹೋಗೋದೂ ಇಲ್ಲ. ನಾವು ಇರುವವರೆಗೂ ನಮ್ಮ ಜೊತೆ ಅಪರ್ಣ ಇದ್ದೇ ಇರ್ತಾರೆ. ಅದು ಆಂತರ್ಯದಲ್ಲಿ ಇರ್ತಾರೆ, ಅಲ್ಲಲ್ಲಿ ನೆನಪುಗಳಲ್ಲಿ ಇರ್ತಾರೆ, ಇಂಥ ಕಾರ್ಯಕ್ರಮಗಳಲ್ಲಿ ಅವರು ಖಂಡಿತ ಇರ್ತಾರೆ. ಹಾಗೆಯೇ ನನ್ನ ಒಂದು ಸೌಭಾಗ್ಯ ಅಂತ ಹೇಳ್ಬೋದು, ಮಜಾ ಟಾಕೀಸಲ್ಲಿ ನಾನು ಅವರು ಜೊತೆಯಲ್ಲಿ ಕೆಲಸ ಮಾಡಿದ್ವಿ, ಅಂದರೆ ಅಭಿನಯ ಮಾಡಿದ್ವಿ. ಅವರು ನನಗೆ ಆಶ್ಚರ್ಯ, ಅಪರ್ಣ ಅವರು ಇಂಥ ಒಂದು ಕಾರ್ಯಕ್ರಮದ ನಿರೂಪಕಿಯಾಗಿ ಅದು ಬೇರೆ, ಆಮೇಲೆ ತುಂಬ ಪುಸ್ತಕಗಳನ್ನು ಓದೋರು. ಯಾಕೆ ಓದ್ತಿದ್ರು ಅಂದರೆ, ಒಂದು ನಿರೂಪಣೆ ಮಾಡೋದ್ರ ಬಗ್ಗೆ ಎಷ್ಟು ಶ್ರದ್ಧೆ, ಎಷ್ಟು ಚೆನ್ನಾಗಿ ಮಾಡಬೇಕು, ಎಷ್ಟು ವಿಷಯ ತಿಳ್ಕೊಳ್ಬೇಕು, ಅದನ್ನು ನಿರೂಪಣೆಯಲ್ಲಿ ಆಗಾಗ ಅದನ್ನು ಉದಾಹರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ತುಂಬ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ರು, ಓದ್ತಾ ಇದ್ರು. ಜೊತೆಗೆ ಅವರ ತಂದೆ ಪತ್ರಕರ್ತರಾಗಿದ್ದರಿಂದ ಅದು ಆ ಓದುವಿಕೆ ಅವರಿಗೆ ಸಹಜವಾಗಿ ಬಂದಿತ್ತು.